ಓಂ ಶಾಂತಿ. ಪತ್ರಪುಷ್ಪದಿಂದ ಗುಲ್ಜಾರ್ ದಾದೀಜಿಯವರ ಅಮೂಲ್ಯವಾದ ವಾಕ್ಯಗಳು. ತಾರೀಕಾಗಿದೆ ಹದಿಮೂರು ಎರಡು ಎರಡು ಸಾವಿರದ ಒಂಬತ್ತು. ದಾದೀಜಿಯವರು ತಿಳಿಸ್ತಾ ಇದ್ದಾರೆ, ನೀವು ಯಾವಾಗಲೂ ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನಾದರೆ, ಪ್ರೀತಿಯಲ್ಲಿ ಸದಾ ಮುಳುಗಿದ್ದರೆ, ಆ ಸ್ಥಿತಿಯಲ್ಲಿ ನಾವಿದ್ದರೆ ನೀವು ಮಾಯಾಜೀತರು ಆಗ್ತೀರಾ, ಪ್ರಕೃತಿ ಜೀತರು ಆಗ್ತೀರಾ ಮತ್ತು ನೀವು ನಿಮ್ಮ ಸ್ವಭಾವವನ್ನು ಕೂಡ ಗೆದ್ ಗೆಲ್ತೀರಾ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಸಮಯದ ಪ್ರಕಾರ ಪ್ರೀತಿಯಲ್ಲಿ ಲವಲೀನ ಆಗುವ ಸ್ಥಿತಿಯನ್ನು ನಾವು ಅನುಭವಿಸಬೇಕು. ಅದು ಚಿಂತನೆಗಿಂತ ಶ್ರೇಷ್ಠವಾಗಿರುತ್ತದೆ. ಪ್ರೀತಿಯಲ್ಲಿ ಲೀನವಾಗುವ ಈ ಸ್ಥಿತಿಯು ಎಲ್ಲ ಸಮಸ್ಯೆಗಳನ್ನು ನಿವಾರಿಸ್ತದೆ. ನೋಡಿ, ದಾದೀಜಿಯವರು ಹೇಳ್ತಾ ಇದ್ದಾರೆ, ಯಾವಾಗ ನಾವು ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನವಾಗಿರ್ತೀವೋ, ಆ ಸ್ಥಿತಿಯಲ್ಲಿ ನಾವು ಇರುತ್ತೀವೋ, ಆವಾಗ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನೀವು ಪ್ರೀತಿಯಲ್ಲಿ ಮುಳುಗಿದ್ದರೆ ಯಾವುದೇ ಸಮಸ್ಯೆ ಇರಲ್ಲ. ಹಾಗಾಗಿ ಏನಾದರೂ ಬಂದಾಗಲೆಲ್ಲ ಈ ಆಳವಾದ ಅನುಭವದಲ್ಲಿ ಮಗ್ನರಾಗಿರಿ. ನೋಡಿ, ದಾದೀಜಿಯವರು ಹೇಳ್ತಾ ಇದ್ದಾರೆ, ನಾವು ಏನಾದರೂ ಯಾವುದೇ ಸಮಸ್ಯೆ ಪರಿಸ್ಥಿತಿಗಳು ಬಂದಾಗ ನಾವು ಲವಲೀನ ಸ್ಥಿತಿಯಲ್ಲಿ ಪರಮಾತ್ಮನ ಪ್ರೀತಿಯಲ್ಲಿ ಪರಮಾತ್ಮನ ನೆನಪಿನ ಅನುಭವದಲ್ಲಿ ನಾವು ಮಗ್ನರಾಗಿರಬೇಕು. ಅಂತರ್ಮುಖಿಯಾಗಿ ಉಳಿಯುವವರು ದೇಹದ ಪ್ರಜ್ಞೆಯಿಂದ ಕೂಡ ದೂರ ಇರ್ತಾರೆ. ಆಗ ಅವರಿಗೆ ಮಾಯೆಯೊಂದಿಗೆ ಹೋರಾಡುವ ಅಗತ್ಯವಿಲ್ಲ. ಸಂಘಟಿತ ಯೋಗದಲ್ಲಿ ನಾವು ಪರಸ್ಪರ ಕಂಪನಗಳನ್ನು ಪಡೆಯುತ್ತಿರುತ್ತೇವೆ. ಆದ್ದರಿಂದ ಯೋಗದ ವಿವಿಧ ಹಂತಗಳನ್ನು ಒಂದೊಂದಾಗಿ ಅನುಭವಿಸಿ. ನೋಡಿ, ಯಾವಾಗ ನಾವು ಸಂಘಟಿತ ರೂಪದಲ್ಲಿ ಯೋಗ ಮಾಡ್ತೀವೋ ಆವಾಗ ನಾವು ಪರಸ್ಪರ ಒಬ್ರಿಗೊಬ್ಬರು ಆ ಶಕ್ತಿಯ ಪ್ರಕಂಪನಗಳನ್ನು ಪಡೆಯುತ್ತೇವೆ ಅಂತ ದಾದೀಜಿಯವರು. ಇಲ್ಲಿನ ಅನುಭವವು ಅಲ್ಲಿಯೂ ಸಹ ಬಹಳ ಸಹಾಯ ಮಾಡುತ್ತೆ. ನಾವಿಲ್ಲಿ ಯಾವ ರೀತಿಯಾಗಿ ಅನುಭವ ಮಾಡ್ತೀವೋ ಅಲ್ಲಿ ಸತ್ಯಯುಗದಲ್ಲೂ ಕೂಡ ಅದೇ ರೀತಿಯಾಗಿ ಸಹಾಯ ಆಗತ್ತೆ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಆದ್ದರಿಂದ ಒಂದು ಅದನ್ನು ವಿವರಿಸುವುದು, ಎರಡನೆಯದು ಅದರಲ್ಲಿ ಲೀನವಾಗುವುದು, ಮೂರನೆಯದು ಆ ರೂಪದಲ್ಲಿ ಸಂಪೂರ್ಣವಾಗಿ ಕಳೆದು ಹೋಗುವುದು. ನೋಡಿ, ದಾದೀಜಿಯವರು ಹೇಳ್ತಾ ಇದ್ದಾರೆ, ಒಂದು ನಾವು ಆ ಅನುಭವ ಮಾಡುವುದು, ಪರಮಾತ್ಮ ಪ್ರೀತಿಯಲ್ಲಿ ಲೀನನಾಗುವುದು, ಇನ್ನೊಂದು ನಾವು ಸಂಪೂರ್ಣವಾಗಿ ಕಳೆದು ಹೋಗುವುದು. ಹಾಗಾಗಿ ಅದರ ಮೇಲೆ ಮತ್ತೆ ಮತ್ತೆ ನಾವು ಗಮನವನ್ನು ಕೊಡ್ತಾ ಇರಬೇಕು, ಅದರ ಮೇಲೆ ನಾವು ಒತ್ತು ಕೊಡ್ತಾ ಇರಬೇಕು. ನಾವು ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನ ಆಗಿದ್ದೀವೋ, ಆ ಸ್ಥಿತಿಯಲ್ಲಿ ನಾವಿದ್ದೀವಾ, ಆಗ ನಿಮ್ಮ ಈ ಸ್ವಭಾವವು ಸ್ವಾಭಾವಿಕವಾಗುತ್ತದೆ. ಯಾವಾಗ ನಾವು ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನ ಆಗುವಂಥ ಸ್ಥಿತಿಯಲ್ಲಿ ಸದಾ ಅನುಭವ ಮಾಡ್ತೀವೋ ಆವಾಗ ನಮ್ಮ ಸ್ವಭಾವವು ಸ್ವಾಭಾವಿಕವಾಗುತ್ತದೆ ಅಂತಾರೆ ದಾದೀಜಿಯವರು. ಏಕೆಂದರೆ ನಾವು ಈ ಅನುಭವದ ಹಕ್ಕನ್ನು ಹೊಂದಿದ್ದೇವೆ, ತುಂಬ ಬಲಶಾಲಿ. ನೀವು ಅಶರೀರಿಯಾಗಲು ಸಂಕಲ್ಪ ಮಾಡಿದರೆ ನಿಮಗೆ ಅನುಭವಗಳು ಬರಲು ಆರಂಭಿಸ್. ನೋಡಿ, ಯಾವಾಗ ನಾವು ಅಶರೀರಿ ಆಗುವಂಥ ಸಂಕಲ್ಪ ಮಾಡಿದರೆ ನಮಗೆ ಅನುಭವ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ದಾದೀಜಿಯವರು. ನೀವು ಬೀಜ ರೂಪದ ಸ್ಥಿತಿಯನ್ನು ಅನುಭವಿಸಬೇಕು ಎಂದಾದರೂ ಭಾವಿಸಿದರೆ ಅದು ಕೂಡ ಸುಲಭವಾಗುತ್ತದೆ. ದೃಢ ಸಂಕಲ್ಪದ ಕೀಲಿಯನ್ನು ಉಡುಗೊರೆಯಾಗಿ ನಿಮ್ಮೊಂದಿಗೆ ಇಟ್ಟುಕೊಳ್ಳಿ. ನೋಡಿ, ದೃಢ ಸಂಕಲ್ಪ ಅನ್ನುವಂಥ ಕೀಲಿ ಕೈ ನಮ್ಮಲ್ಲಿ ಇರಬೇಕು. ನಾವು ಯಾವಾಗ ದೃಢ ಸಂಕಲ್ಪ ಮಾಡ್ತೀವೋ ಆವಾಗ ನಾವು ಬೀಜರೂಪ ಸ್ಥಿತಿಯಲ್ಲಿ ಅನುಭವ ಮಾಡಬೇಕು ನಾನು ಅನ್ನುವಂತಹ ದೃಢ ಸಂಕಲ್ಪ ಕೀಲಿ ಕೈಯನ್ನು ಇಟ್ಕೊಳ್ಳಿ. ಏನೇ ಆಗಲಿ ನಾವು ಅದನ್ನು ಮಾಡಲೇಬೇಕು, ನಾವು ಅದು ಆಗಲೇಬೇಕು, ಇದು ನಮ್ಮ ಗುರಿಯಾಗಿರಬೇಕು. ನಾವು ಏನಾಗಿರಬೇಕು? ಪರಮಾತ್ಮ ಪ್ರೀತಿಯಲ್ಲಿ ಲವಲೀನ ಆಗಿರಬೇಕು. ನಾವು ಬೀಜರೂಪ ಸ್ಥಿತಿಯ ಅನುಭವವನ್ನು ನಾವು ಮಾಡಬೇಕು ಅನ್ನುವಂಥದ್ದೇ ನಮ್ಮ ಗುರಿಯಾಗಿರಬೇಕು ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಗುರಿ ಏನೇ ಇರಲಿ, ಈಗ ಆ ಗುರಿಯನ್ನು ಕಾರ್ಯರೂಪಕ್ಕೆ ತರಬೇಕು. ಗುರಿಗಳು ಮತ್ತು ಉದ್ದೇಶಗಳು ಒಂದೇ ಆಗಿರಬೇಕು. ಬಾಬಾರವರು ಗುರಿಯಾಗಿ ನೀಡಿರುವ ಗುಣಗಳನ್ನು ನಾವು ಆಚರಣೆಯಲ್ಲಿ ಅಳವಡಿಸಿಕೊಂಡರೆ ನಾವೆಲ್ಲರೂ ಸುಲಭವಾಗಿ ಬಾಬಾರಂತೆ ಆಗಬಹುದು. ನೋಡಿ, ಬಾಬಾರವರು ನಮ್ಗೆ ಏನೆಲ್ಲ ವಿಶೇಷತೆಯನ್ನು ಕೊಟ್ಟಿದ್ದಾರೆ, ಗುಣಗಳನ್ನು ಕೊಟ್ಟಿದ್ದಾರೆ, ಅದು ನಮ್ಮಲ್ಲಿ ನಾವು ಅಳವಡಿಸ್ಕೊಂಡಾಗ ನಾವೆಲ್ಲರೂ ಸುಲಭವಾಗಿ ಬಾಬಾರವರಂತೆ ಆಗಬಹುದು ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಬಾಬಾರವರ ಹೃದಯ ಸಿಂಹಾಸನದ ಮೇಲೆ ಕುಳಿತಿರುವ ಮಕ್ಕಳಾದ ನಾವು ಖಂಡಿತ ಬಾಬಾರಂತೆಯೇ ಆಗುತ್ತೇವೆ. ಸಣ್ಣ ವಿಷಯಗಳು ಬರುತ್ತವೆ, ಕಾಲ ಕಾಲಕ್ಕೆ ಸಮಯವೂ ಪೇಪರು ಸಮಯವು ಪರೀಕ್ಷೆ ಕೂಡ ತೆಗೆದುಕೊಳ್ಳುತ್ತದೆ, ಮಾಯೆಯೂ ಪರೀಕ್ಷೆ ತೆಗೆದುಕೊಳ್ಳುತ್ತೆ. ಆದರೆ ನಮ್ಮ ಬಳಿ ಎಷ್ಟು ಶಕ್ತಿಶಾಲಿ ಆಯುಧಗಳಿವೆ. ಮಾಯೆ ಯಾವುದೇ ರೂಪದಲ್ಲಿ ಬಂದರೆ ನಮ್ಮ ಶಕ್ತಿಗಳು ಯಾವುದಕ್ಕಾಗಿ? ಇವುಗಳು ಸಕಾಲಕ್ಕೆ ಬಳಕೆ ಮಾತ್ರ. ನೋಡಿ, ಮಾಯೆ ಯಾವುದೇ ರೂಪದಲ್ಲಿ ಬರಲಿ, ಆದರೆ ನಾವು ಎಷ್ಟು ಶಕ್ತಿಶಾಲಿಯಾಗಿದ್ದೇವೆ. ಮಾಯೆ ಯಾವುದೇ ರೂಪದಲ್ಲಿ ಬಂದರೂ ನಾವು ಶಕ್ತಿಯ ಆಯುಧವನ್ನು ಸಕಾಲಕ್ಕೆ ನಾವು ಯೂಸ್ ಮಾಡ್ತಾ ಇದ್ದೇವೆ, ಅದನ್ನು ನಾವು ನೋಡ್ಕೊಳ್ಬೇಕು ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಆದ್ದರಿಂದ ಯಾವಾಗಲೂ ಈ ಗುರಿಯನ್ನು ಇಟ್ಟುಕೊಳ್ಳಿ, ನಾನು ಬಾಬಾನಂತೆ ಆಗಬೇಕು ಮತ್ತು ನಾನು ಬಾಬಾನಂತೆ ಆಗದಿದ್ದರೆ ಯಾರು ಆಗುತ್ತಾರೆ? ಅದು ಹಾಗೇ ಆಗುತ್ತದೆ. ನಾವು ಪ್ರತಿ ಕಲ್ಪದಲ್ಲಿಯೂ ಮಾಡಿದ್ದೇವೆ, ಆದ್ದರಿಂದ ಅದು ದೊಡ್ಡ ವಿಷಯವಲ್ಲ. ನಾವು ಅದನ್ನು ನೆನಪಿನಿಂದ ಪುನರಾವರ್ತಿಸಬೇಕು. ಹಿಂದಿನ ಕಲ್ಪದಲ್ಲಿ ಏನು ಮಾಡಲಾಗಿತ್ತೋ ಅದನ್ನು ಈಗಲೂ ನಾವು ಮಾಡುತ್ತೇವೆ. ಹಾಗಾಗಿ ಬಾಬಾರವ ಪ್ರೀತಿಯಲ್ಲಿ ಲೀನವಾಗುವುದು ಮತ್ತು ಆ ಪ್ರೀತಿಯನ್ನು ಅನುಭವಿಸುವುದು ಎರಡು ವಿಭಿನ್ನ ವಿಷಯಗಳು. ನೋಡಿ, ಬಾಬಾರ ಪ್ರೀತಿಯಲ್ಲಿ ಲೀನವಾಗುವುದು ಮತ್ತು ಆ ಪ್ರೀತಿಯನ್ನು ಅನುಭವಿಸುವುದು ಎರಡು ವಿಭಿನ್ನ ವಿಷಯಗಳು ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ನೀವು ಲೀನರಾದರೆ ಎಲ್ಲರಿಂದ ದೂರವಿರುತ್ತೀರಿ. ಮಾಯೆಯನ್ನು ಗೆದ್ದವರು, ಪ್ರಕೃತಿಯನ್ನು ಗೆದ್ದವರು, ನಿಮ್ಮ ಸ್ವಭಾವವನ್ನು ಕೂಡ ಗೆಲ್ತೀರಾ. ಯಾವಾಗ ನಾವು ಪರಮಾತ್ಮನಲ್ಲಿ ಪ್ರೀತಿಯಲ್ಲಿ ಲೀನ ಆದರೆ ಮಾಯೆಯನ್ನು ಗೆಲ್ತೀವಿ, ಪ್ರಕೃತಿಯನ್ನು ಗೆಲ್ತೀವಿ, ಮತ್ತು ನಮ್ಮ ಸ್ವಭಾವ ಸಂಸ್ಕಾರಗಳನ್ನು ಕೂಡ ನಾವು ಗೆಲ್ತೀವಿ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ.
ಒಬ್ಬರ ನಡುವೆ ಸ್ವಲ್ಪವೂ ಸಂಘರ್ಷ ಇರಬಾರ್ದು. ಪರಸ್ಪರ ಯಾರ ಜೊತೆಗೂ ಸಂಘರ್ಷ ಇಟ್ಕೋಬಾರ್ದು. ಪ್ರೀತಿಯಲ್ಲಿ ಲೀನವಾಗುವ ಈ ಸ್ಥಿತಿ ಎಂದರೆ ಬಾಬಾರವರ ಪ್ರೀತಿಯಲ್ಲಿ ಲೀನವಾಗುವುದು. ಯಾವುದೇ ಬಾಹ್ಯ ಆಕರ್ಷಣೆ ನಮ್ಮನ್ನು ಆಕರ್ಷಿಸಲು ಸಾಧ್ಯವಿಲ್ಲ. ಪ್ರೀತಿ ನಮ್ಮದು. ಪ್ರೀತಿ ಇಲ್ಲದಿದ್ದರೆ ಬ್ರಹ್ಮಕುಮಾರ ಕುಮಾರಿಗಳಾಗಲು ಮುಂದುವರಿಯಲು ಸಾಧ್ಯವಿಲ್ಲ. ಆದರೆ ಒಬ್ಬ ವ್ಯಕ್ತಿಯು ಭಕ್ತಿಯಲ್ಲಿ ಮಗ್ನ ಆಗಿದ್ದರೆ, ಅಂದರೆ ಪ್ರೀತಿಯಲ್ಲಿ ಮಗ್ನ ಆಗಿದ್ದರೆ, ಅದರಲ್ಲಿ ಶಕ್ತಿಯ ಕೊರತೆ ಇರುವುದಿಲ್ಲ. ಅದರಿಂದ ಅದರಲ್ಲಿ ಸಂತೋಷ, ಶಾಂತಿ, ಶುದ್ಧತೆ, ಆನಂದ ಮತ್ತು ಪ್ರೀತಿಯ ಭಾವನೆ ಇರುತ್ತದೆ. ಹಾಗಾಗಿ ಪ್ರೀತಿಯಲ್ಲಿ ಮುಳುಗಿರುವ ಸ್ಥಿತಿಯನ್ನು ಅನುಭವಿಸುವುದು ಬಹಳ ಮುಖ್ಯ. ಪ್ರೀತಿಯಲ್ಲಿ ಲೀನವಾಗಿರುವವನು ಪ್ರೀತಿಯ ರೂಪದಲ್ಲಿ ಬರುತ್ತಾನೆ. ನಾವು ಯಾವಾಗ ಪರಮಾತ್ಮ ಲೀನರಾಗಿರ್ತೀವೋ ನಾವು ಪ್ರೀತಿ ಸ್ವರೂಪರಾಗ್ತೀವಿ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಪ್ರೇಮದ ಬಗ್ಗೆ ಧ್ಯಾನ ಮಾಡುವಾಗ ಒಬ್ಬ ವ್ಯಕ್ತಿಯು ಅದರ ಸಾಕಾರ ರೂಪವಾದಾಗ ಈ ಚಿಂತನೆಯು ಮುಂದುವರಿಯುವುದಿಲ್ಲ. ಬದಲಾಗಿ ಅವನ ರೂಪದಲ್ಲಿ ಸ್ಥಾಪಿತ. ನೋಡಿ, ಯಾವಾಗ ನಾವು ಪ್ರೇಮ ಸ್ವರೂಪರಾಗ್ತೀವೋ, ಯಾವಾಗ ನಾವು ಧ್ಯಾನ ಮಾಡುವಾಗ ಪ್ರೇಮ ಸ್ವರೂಪ ಅನ್ನುವಂಥ ಸಾಕಾರ ರೂಪದಲ್ಲಿ ಬರ್ತೀವೋ, ಆವಾಗ ನಾವು ಪ್ರೇಮ ಸ್ವರೂಪರಾಗ್ಬಿಡ್ತೀವಿ. ಆ ಸಮಯದಲ್ಲಿ ಬಾಬಾ ನಮಗೆ ತಮ್ಮ ಸಕಾಶ ನೀಡುತ್ತಾರೆ ಮತ್ತು ಬಾಬಾ ಅವರು ಸಕಾಶ ಸ್ವೀಕರಿಸುವುದರಿಂದ ನಾವು ಇನ್ನಷ್ಟು ಲವಲೀನ ಸ್ಥಿತಿಗೆ ಹೋಗಲು ಸಹಾಯ ಆಗುತ್ತೆ. ಹಾಗಾಗಿ ಅಮೃತ ವೇಳೆಯಲ್ಲಿ ಅಥವಾ ಸಂಜೆ ನಾವು ಯೋಗ ಮಾಡುವಾಗ ಬಿಡುವಿನ ಸಮಯ ಸಿಕ್ಕಾಗಲೆಲ್ಲ ನಾವು ಆ ಸಮಯದಲ್ಲಿ ಆನಂದದ ಸ್ಥಿತಿಯನ್ನು ಅನುಭವಿಸಬೇಕು. ನೋಡಿ, ನಾವು ಪ್ರತಿ ಸಲ ಅಮೃತ ವೇಳೆಯಲ್ಲಿ ಸಾಯಂಕಾಲ ಸಂಜೆ ಯೋಗ ಮಾಡುವಾಗ ನಮಗೆ ಸಮಯ ಸಿಕ್ಕಾಗೆಲ್ಲ ಆ ಸ್ಥಿತಿಯನ್ನು ನಾವು ಅನುಭವಿಸ ಮಾಡ ಅನುಭವ ಮಾಡಬೇಕು. ಅಂದರೆ ಪರಮಾತ್ಮನ ಪ್ರೀತಿಯಲ್ಲಿ ಲೀನ ಆಗುವಂಥ ಅನುಭವವನ್ನು ನಾವು ಮಾಡಬೇಕು. ನೀವು ಜ್ಞಾನ ಯೋಗದ ಆಳವಾದ ಅನುಭವವನ್ನು ಹೊಂದಿದ್ದರೆ ಆ ಅನುಭವಿ ವಿಷಯವನ್ನು ಎಂದಿಗೂ ಮರೆಯಲಾಗುವುದಿಲ್ಲ. ಆಗ ಆ ಅನುಭವವನ್ನು ನೆನಪಿಸಿಕೊಳ್ಳುವ ಮೂಲಕವೂ ಆ ಸ್ಥಿತಿಯನ್ನು ಸಾಧಿಸಲಾಗುತ್ತದೆ. ಇದರ ಮುಂದಿನ ಭಾಗವನ್ನು ನೋಡೋಣ. ಅಚ್ಚಾ, ಓಂ ಶಾಂತಿ.